ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿಂದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಗಸ್ತ್ಯ ಹಾಗೇನೆ ಮಂಗಳಮ್ಮ, ಮಿಂಚು, ನಿತ್ಯ ಎಲ್ಲ ಕೂತ್ಕೊಂಡಿರ್ತಾರೆ. ಆ ಮಂಗಳಮ್ಮನ ಹುಟ್ಟುದಬ್ಬನ ಸಡಗರ ಸಂಭ್ರಮದಿಂದ ಅವರ ಭೂಮಿ ಪತ್ರ ಕೊಡೋದ್ರೊಂದಿಗೆ ಮಾಡಿರ್ತಾನೆ. ಅದ್ರ ನೆನಪಿನಲ್ಲೇ ಕೂತಿರ್ತಾರೆಲ್ಲ ಸಂಭ್ರಮದಲ್ಲಿ, ಸಂತೋಷದಲ್ಲಿ. ಆಗ ಮಿಂಚು ಇದ್ದವಳು, ಅಪ್ಪ ನೀನ್ ಯಾಕಪ್ಪ ನನ್ನನ್ನ ಪಟಾಕಿ ಅಂಗಡಿ ಕರ್ಕೊಂಡು ಹೋಗ್ಲಿಲ್ಲ ಅಂತೇಳಿ ಅಗಸ್ತ್ಯನ್ ಕೇಳ್ತಾಳೆ, ಅಂದ್ರೆ ಅರ್ಜುನ್ನ. ಅದಕ್ಕೆ ಮಂಗಳಮ್ಮ ಇದ್ದವಳು, ಅಲ್ಲ ಕಣೆ ಮಿಂಚು, ಮೊದ್ಲೇ ನೀನ್ ಪಟಾಕಿ ತರ ಪಟ್ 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 ಅಂತ ಮಾತಾಡ್ತೀಯ, ನಿನ್ನನ್ನೇನಾದ್ರೂ ಪಟಾಕಿ ಅಂಗಡಿ ಕರ್ಕೊಂಡು ಹೋಗಿದ್ರೆ ಮುಗ್ದೇ ಹೋಯ್ತಿತ್ತು. ಹಾಗಂದಾಗ ಇಲ್ಲಿ ಅಗಸ್ತ್ಯ ಇದ್ದವನು ಅಂದ್ರೆ ಅರ್ಜುನ್, ಮಿಂಚು ಹೋಗ್ ಮಲ್ಕೋ, ಮಕ್ಳು ಬೇಗ ಮಲ್ಕೋಬೇಕು, ನಾಳೆ ಶಾಲೆಗೆ ತಡ ಆಗಲ್ವಾ, ಎದ್ದು ಬೇಗ ರೆಡಿಯಾಗಿ ಹೊರಡ್ಬೋದು ತಾನೆ, ಹೋಗ್ ಮಲ್ಕೋ ಹೋಗ್ ಬೇಗ. ಅಪ್ಪ ಸುಮ್ನಿರಪ್ಪ ನೀನು, ಮಿಂಚು ಹೋಗ್ ಮಲ್ಕೋ. ಅತ್ತೆ ಅತ್ತೆ ಇದ್ದವಳು ಅಷ್ಟರಲ್ಲಿ ನಿತ್ಯ ಇದ್ದವಳು ಮಿಂಚುನ, ಅಣ್ಣ ಯಾರಿಗೂ ಹೇಳ್ತಾ ಇದೀಯ, ಇವಳ್ಗ ನಾಳಿಕೆ ಲೇಟಾಗಿ ಎದ್ದೇಳಕ್ಕೆ ಏನಾದ್ರು ಕಾರಣ ಇದೆಯಾ ಅಂತ ಹುಡುಕ್ತಾ ಇರ್ತಾಳೆ. ಅತ್ತೆ ಸುಮ್ಮನೆ ನಡಿ, ಕರ್ಕೊಂಡೋಗಿ ಮಲಗ್ಸ್ನಡಿ ನನ್ನ ಅಂತೇಳಿ ಮಿಂಚು ಅಂತೇಳಿ ನಿತ್ಯನಿಗೆ. ಸರಿ ನಿತ್ಯ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕಾವೇರಿ ರೆಡಿ ಆಗ್ತಾ ಇರ್ತಾಳೆ, ಕನ್ನಡಿ ಮುಂದೆ ರೆಡಿ ಆಗ್ತಾ ಇರ್ಬೇಕಾದ್ರೆ ಹಣೆಗೆ ಕುಂಕುಮ ಇಟ್ಕೊಡ್ತಿರ್ತಾಳೆ. ಹಾಗೆ ಹಿಂದೆಯಿಂದ ಅಗಸ್ತ್ಯ ಬಂದಂಗ ಅನ್ಸುತ್ತೆ ಅವಳಿಗೆ. ಬಂದಂಗ ಅನ್ಸುತ್ತೆ. ಅಷ್ಟ್ರಲ್ಲಿ ಬಾಗ್ಲು ಬಡ್ದಂಗ ಆಗುತ್ತೆ, ದೊಡ್ಡ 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 ದೊಡ್ಡ. ಸರಿ ಬಂದ್ ನೋಡಿದ್ರೆ ಗೌಡ್ರು ಗೌಡ್ರು ಮತ್ತೆ ಅವರ ಮನೆ ಆಳುಗಳು ಇಬ್ರು ನಿಂತಿ, ಮೂರ್ ಜನ ನಿಂತಿರ್ತಾರೆ. ಸರಿ ಒಳಗ್ ಬಂದವ್ರೆ ಕೂತ್ಕೋತಾರೆ. ಕೂತ್ಕೊಂಡು, ಏನ್ ಟೀಚರ್ ಅಮ್ಮ, ನೀವ್ ಎಷ್ಟೇ ಆಗ್ಲಿ ಶಾಲೆಗೆ ಹೋಗೋರು ಟೀಚರ್ ಆಗಿ ಬಹಳ ಚೆನ್ನಾಗಿರ್ಬೇಕು, ಹಾಗಾಗಿ ಹಣ್ಣು ಹಂಪ್ಲು ತಂದಿದ್ದೀನಿ. ಹಾಗಂದಾಗ ಒಬ್ರಿಂದೊಬ್ರು ಒಬ್ರಿಂದೊಬ್ರು ಒಂದ್ಸಾರಿ ಹಲಸಿನ ತಗೊಬರ್ತಾನೆ ಒಬ್ಬ, ಇನ್ನೊಬ್ಬ ಬಾಳೆಗೊನೆ ತಗೊಬರ್ತಾನೆ. ಆನಂತರ ಗೌಡ್ರಿದ್ದವ್ರು, ಇದೆಲ್ಲ ಕಾವೇರಮ್ಮ ನಿಮ್ಗೋಸ್ಕರನೇ. ಅದಕ್ಕೆ ಕಾವೇರಿ ಇದ್ದವಳು, ಗೌಡ್ರಿ ಇದೆಲ್ಲ ಯಾಕೆ ತರಕ್ ಹೋದ್ರಿ, ಬೇಕಿರ್ಲಿಲ್ಲ. ಹಾಗಂದಾಗ ಗೌಡ್ರಿದ್ದವನು, ಅಲ್ಲ ಟೀಚರ್ ಅಮ್ಮ, ನೀವು ನಮ್ ಶಾಲೆ ಟೀಚರು, ಮಕ್ಳಿಗೆಲ್ಲ ಪಾಠ ಮಾಡಕ್ ಶಕ್ತಿ ಬೇಡ್ವೆ, ಅದಕ್ಕೆ ತಂದಿದ್ದೀನಿ ತಕೊಳ್ಳಿ, ನಮ್ ತೋಡ್ತವೆ ಎಲ್ಲ. ಏಯ್ ಆ ಬಾಳೆಗೊನೆ ತಗೋ, ಬಾಳೆಗೊನೆ ತಂದಲ್ಲನು, ಹಾಗೇನೆ ಎಳ್ನೀರ್ ತಗೋಬಾರೋ. ಹಾಗಂದಾಗ ಎಳ್ನೀರ್ ಗೊನೆಗಟ್ಲೆ ತಗೊಬರ್ತಾನೆ. ಗೊನೆಗಟ್ಲೆ ತಗೊಂಡ್ ಬಂದು ಎಳ್ನೀರ್ನ ಇಡ್ತಾನೆ. ಎಲ್ಲವನ್ನು ಇಟ್ಟುಬಿಟ್ಟು, ಟೀಚರಮ್ಮ ಆ ಸರಿ ನಾವಿನ್ ಬರ್ತೀವಿ ಮತ್ತೆ ನೋಡ್ರ ಹೋಗೋಣ ಅಂತೇಳಿ ಹೊರಡ್ತಾರೆ. ಆ ಹೊರಟ ಮೇಲೆ ಅಲ್ಲಿ ಒಂದ್ ಕಡೆ ಕಾರ್ ನಿಲ್ಸ್ಬಿಟ್ಟು ನಿಂತ್ಕೊಳ್ತಾರೆ. ನಿಂತ್ಕೊಳ್ತಿದ್ದಂಗೆ ಯಾವ್ದೋ ಒಂದ್ ಫೋನ್ ಬರ್ತದೆ. ಏಯ್ ಹೇಳಿದ್ದೆಲ್ಲ ಜ್ಞಪ್ತಿ ಐತಿ ತಾನೇ, ನೋಡು ನನ್ಗೆ ಆ ಜಮೀನ್ ನನ್ಗೆ ಆಗ್ಲೇಬೇಕು, ನನ್ಗೆ ಅವೆಲ್ಲ ಗೊತ್ತಿಲ್ಲ, ಅದೆಲ್ಲ ಸರಿಯಾಗಿ ವ್ಯವಸ್ಥೆ ಮಾಡು. ಆಯ್ತು ಗೌಡ್ರೆ ಅಂತ ಆ ಕಡೆಯಿಂದ ಇನ್ನೊಬ್ಬ ಯಾರು ಹೇಳ್ತಾನೆ. ಸರಿ ಅಂತೇಳಿ ಫೋನ್ ಇಡ್ತಾನೆ. ಫೋನ್ ಇಡ್ತಾವನು ಕಾರಲ್ಲಿ ಬರ್ತಾ ಬರ್ತಾ ಬರ್ತಾ, ಅಲ್ಲ ಕಣ್ರೋ, ಆ ಟೀಚರ್ ಅಮ್ಮನ ಮೇಲೆ ನನ್ಗೇನೋ ಒಂಥರ ಅನುಮಾನ, ಕತ್ತಲ್ ತಾಳಿ ನೋಡ್ದಂಗಾಯ್ತಲ್ಲ, ಕುಂಕುಮ ಎಲ್ಲ ನೋಡ್ದಂಗಾಯ್ತಲ್ಲ. ಅದಕ್ಕೆ ಇನ್ನೊಬ್ಬ ಇದ್ದವನು ಆಳು, ಅಲಗೌಡ್ರೆ ಈ ಹಣ್ಣು ಹಂಪ್ಲ ಎಲ್ಲ ಅವಳಿಗೆ ತಗೊಂಡೋಗೋದ್ ಕೊಡೋದ್ ಬೇಕಿತ್ತ ಅಂದಲೇ, ಅವಳು ಎಷ್ಟೇ ಆಗ್ಲಿ ಸರ್ಕಾರಿ ನೌಕರವಳು, ಅಂಥವ್ರನ್ನ ನಾವು ಚೆನ್ನಾಗಿ ಇಟ್ಕೋಬೇಕು, ನಮ್ ಬೇಳೆ ಬೇಯಿಸ್ಕೋಬೇಕು ಅಂತಂದ್ರೆ ಇದೆಲ್ಲ ನಾವು ನೋಡ್ಕೋಬೇಕು, ನಿಮ್ಗೆ ಗೊತ್ತಾಗುತ್ತಲ್ಲ, ಸುಮ್ಕಿರ್ಲ ನೀನು. ಆ ಅಷ್ಟ್ರಲ್ಲಿ ಗೌಡ್ರು ಮತ್ತೆ ಮುಂದುವರ್ದು ಹೇಳ್ತಾರೆ, ನಂಗೇನು ನೋಡ್ದಂಗಾಯ್ತಲ್ಲ ಮಾಂಗಲ್ಯ ಎಲ್ಲ ನೀವೇ ಅಂದಾಗ ಇನ್ನೊಬ್ಬಿದಾನೆ, ಎಲ್ಲೋ ನಿಮ್ ಭ್ರಮೆ, ಇಲ್ಲ ಕಣ್ ಸುಮ್ನಿರ್ಲ, ನನಗೆ ಭ್ರಮೆನೂ ಇಲ್ಲ ಏನಿಲ್ಲ, ನೋಡ್ದಂಗಾಯ್ತು, ಏಯ್ ಗಾಡಿ ಮತ್ತೆ ತಿರ್ಗಾ ಕಡೆ ತಿರುಗಿಸ್ಲಾ ಹಿಂದಕ್ಕೆ. ಸರಿ ಕಾರ್ನ ಹಿಂದಕ್ಕೆ ತಿರುಗಿಸ್ತಾರೆ. ಆಳು ದಬ ದಬ ದಬನ್ ಬಾಗ್ಲು ಬಡಿತಾನೆ. ಬಡಿತಿದ್ದಂಗೆ ಕಾವೇರಿಗೆ ಅನುಮಾನ, ಇದ್ಯಾರಿದು, ಅಯ್ಯೋ ಇವ್ಳು ಯಾಕೆ ಬಂದ್ರಪ್ಪ ಅಂತ ಹೇಳಿ ಬಾಗ್ಲು ತೆಗಿತಾಳೆ. ತೆಗೆದ್ಬಿಟ್ಟು ನೋಡಿ, ಏನ್ ಗೌಡ್ರೆ? ಏ ಏನಿಲ್ಲ ಟೀಚರ್ ಅಮ್ಮ, ನಿನ್ ತಗೋಸಿ ಮಾತಾಡ್ಬೇಕಿತ್ತು. ಏನ್ ಹೇಳಿ ಗೌಡ್ರೆ, ಅದೇನ್ ಮಾತಾಡ್ಬೇಕು ಮಾತಾಡಿ. ಏನಿಲ್ಲ, ನಿಮಗೆ ಮದ್ವೆ ಆಗದಾ? ಯಾಕೆ ಹಂಗ್ ಕೇಳ್ತಿದ್ದೀರಾ? ಏ ಹಂಗಲ್ಲ, ನಮ್ಮಲ್ಲೊಂದು ಹುಡ್ಗ ಇತ್ತು, ಬಹಳ ಚೆನ್ನಾಗವ್ರ ಮನೆ ಕಡೆ ಎಲ್ಲ, ಅದಕ್ಕೆ ನಿಮ್ಮ ನಿಂಗು ಮದ್ವೆ ಆಗಿಲ್ಲ ಅಂದ್ರೆ ಹೇಳಮ್ಮ ಅಂತ ಬಂದೆ ಅಷ್ಟೇ. ಹೌದಾ, ಸರಿ ಬಿಡಿ ಅಂತ ಅಂತಾಳೆ. ಆಯ್ತು ಬಿಡಿ ಟೀಚರ್ ಅಮ್ಮ ಅಂತ ಹೇಳಿ ಹೊರಟೋಗ್ತಾನೆ ಅವನ ಅನುಮಾನ ಪರಿಹಾರ ಮಾಡ್ಕೊಂಡು. ಈ ಕಡೆ ಕಾವೇರಿಗೆ, ಅಯ್ಯೋ ದೇವ್ರೇ, ನನ್ ಮಾಂಗಲ್ಯ ಏನಾರ ನೋಡ್ಬಿಟ್ರಾ, ಏನಪ್ಪ ಮಾಡೋದು, ಇನ್ನೇನಾರ ಗೊತ್ತಾಗ್ಬಿಟ್ರೆ ನಾನು ಅಗಸ್ತ್ಯ ಸರ್ ಅಂತ ಹೇಳಿ ಖುಷಿ ಖುಷಿಯಾಗಿ ಬಂದ್ ಬಾಗಿಲು ತೆಗ್ದೆ, ಇನ್ನೇನಾರ ಗೊತ್ತಾಗ್ಬಿಟ್ರೆ ಊರೆಲ್ಲ ಟಾಮ್ ಟಾಮ್ ಹೊಡೆದ್ ಬಿಡ್ತಾರೆ ಅಂತೇಳಿ ಗಾಬರಿ ಪಟ್ಕೊಂಡು ನಿಂತಿರ್ತಾಳೆ. ಈ ಕಡೆ ಮಿಂಚುನ ಮಂಗಳಮ್ಮ ಎಬ್ಬರ್ಸಕ್ ಹೋಗ್ತಾಳೆ. ಮಿಂಚು ಎದ್ದೇಳು, ತಡ ಆಯ್ತು, ಸ್ಕೂಲ್ಗೆ ಹೋಗೋದಿಲ್ವಾ ನೀನು, ಎದ್ದೇಳು. ಆ ಇಲ್ಲ ಅಜ್ಜಿ, ನಂಗೆ ಯಾಕೋ ಎದ್ದೇಳಕ್ಕೆ ಆಯ್ತಾ ಇಲ್ಲ, ನನ್ಗೆ ರಾತ್ರಿ ಎಲ್ಲ ಖುಷಿ ಖುಷಿಯಾಗಿ ಇದ್ದೆ ಅಲ್ವಾ, ಚೆನ್ನಾಗ್ ತಿಂದ್ಬಿಟ್ಟೆ ಅಜ್ಜಿ, ನಂಗೆ ಎದ್ದೇಳಕ್ಕೆ ಆಯ್ತಾ ಇಲ್ಲ, ಅದಕ್ಕೆ ಎಲ್ಲ ಸಂತೋಷ ಪಟ್ಟಿದ್ದಾಯ್ತಲ್ವಾ, ಎದ್ದೇಳಮ್ಮ ಎದ್ದೇಳು. ಸರಿ ಹಂಗೆ ಎಬ್ಬಿಸಿ ಎಬ್ಬಿಸಿ ಇದ್ ಮಾಡ್ತಾಳೆ, ಪಕ್ಕದಲ್ಲಿರೋ ರಗ್ಗನ್ ಮಡಿಸ್ತಾ ಇರ್ತಾಳೆ, ಹಂಗೆ ಪ್ರಜ್ಞೆ ತಪ್ಪಿಡ್ತಾಳೆ ಇವಳು ಮಿಂಚು. ಮತ್ತೆ ಎಬ್ಬಿಸಕ್ ಹೋದ್ರೆ ಎದ್ದೇಳೋದಿಲ್ಲ, ಏಯ್ ಎಲ್ಲ ಬನ್ನಿಲಿ, ಬೇಗ ಬೇಗ ಬನ್ನಿಲಿ ಎಲ್ಲವ ಅಂತ ಕುಕ್ಕತ್ತಾಳೆ. ಯಾರು ಬರೋದಿಲ್ಲ. ನಿತ್ಯ ಆಚೆ ಹೋಗ್ತಾಳೆ, ಆಚೆ ನಿತ್ಯ ಬಾಗ್ನ ನೀರಾಗ್ತಾ ಇರ್ತಾಳೆ. ನಿತ್ಯ ಬೇಗ ಬಾ, ಯಾಕೋ ಮಿಂಚು ಎದ್ದೇಳ್ತಾ ಇಲ್ಲ, ಅವಳನ್ನ ಎಬ್ಬಿಸ್ಬಿಟ್ಟು ಶಾಲೆ ಕಳ್ಸ್ಬೇಕು ಬಾ ಅಂತ ಹೇಳ್ತಾಳೆ. ಅಷ್ಟ್ರಲ್ಲಿ ಅಗಸ್ತ್ಯ ಗಾಬರಿಯಿಂದ ಓಡ್ ಬರ್ತಾನೆ, ಮಂಗಳಮ್ಮನು ಬರ್ತಾರೆ. ಇಬ್ರು ಬಂದು ಮಿಂಚು ಮಿಂಚು ಎದ್ದೇಳಪ್ಪ ಎದ್ದೇಳಪ್ಪ ಅಂತ ಎಷ್ಟು ಎಬ್ಬರ್ಸಿದ್ರು ಕೂಡ ಹೇಳೋದೇ ಇಲ್ಲ. ಅಷ್ಟೊತ್ತಿಗಾಗ್ಲೇ ಆ ಮಗುಗೆ ಪ್ರಜ್ಞೆ ತಪ್ಪಿಟ್ಟಿರ್ತದೆ. ಒಂಥರ ಅಗಸ್ತ್ಯನ್ಗೆ ಗಾಬರಿ ಆಗೋಯ್ತದೆ, ಮಂಗಳಮ್ಮನ್ಗೂ ಕೂಡ ಗಾಬರಿ ಆಗುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.